ಓಕೆ ಮ್ಯಾಮ್, ಯಾಕಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ನನಗೆ ಗೊತ್ತಿದ್ದಿಲ್ಲ ಇದು ಇಷ್ಟೊಂದು.
ಹಾಯ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome back to my channel. ಬೆಳಗ್ಗೆನೇ ಟಿಫನ್ಗೆ ದೋಸೆ ಮತ್ತು ಕುಂಬಳಕಾಯಿ ಪಲ್ಯನ ಮಾಡಿದ್ದೆ. ಕುಂಬಳಕಾಯಿ ರೆಸಿಪಿನೂ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನನ್ನ ಒಂದು ಇಂಟ್ರೊಡಕ್ಷನ್ ವೀಡಿಯೋನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಅಪ್ಲೋಡ್ ಕೂಡ ಆಗಿದೆ. ನೋಡಿಲ್ಲ ಅಂದರೆ ಹೋಗಿ ಒಂದು ಸಲ ನೋಡ್ಕೊಂಡು ಬನ್ನಿ. ಬನ್ನಿ, ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆಯೇ ಇವತ್ತು ಅಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ನಾನಂತೂ ತುಂಬಾ ಖುಷಿಯಾಗಿದ್ದೀನಿ. ತುಂಬಾ ದಿನ ಆಯಿತು ಹೋಗಿದ್ರೂ ಹೋಗೋದು ಬರೋದು, ಏನಾದರೂ ಸ್ಪೆಷಲ್ ಮಾಡಿದಾಗ ಹೋಗೋದು, ಊಟ ಗೀಟಕ್ಕೆ ಹೋಗೋದು ಬರೋದು ಇದೇ ರೀತಿ ಇರ್ತಿತ್ತು. ತುಂಬ ಜಾಸ್ತಿ ದಿನ ಹೋಗೇನು ಇರ್ತಿರ್ಲಿಲ್ಲ, 1 ಡೇಸ್ 2 ಡೇಸ್ ಅಷ್ಟೇ ಇರ್ತಿದ್ದಿದ್ದು. ಸೊ ಈ ಸಲ ಹೋದಾಗ ಒಂದು ವೀಕ್ ಆದರೂ ಇರೋಣ ಅಂತ ಅಂದ್ಕೊಂಡಿದ್ದೀನಿ.
ಬನ್ನಿ ಇವಾಗ ಕುಂಬಳಕಾಯಿ ಪಲ್ಯ ರೆಸಿಪಿನ ನೋಡ್ಕೊಂಡು ಬರೋಣ. ನಾನಿಲ್ಲಿ ಒಂದು ಕುಂಬಳಕಾಯಲ್ಲಿ ಅರ್ಧ ಕುಂಬಳಕಾಯಿನ ತಗೊಂಡಿದ್ದೀನಿ. ಮೀಡಿಯಂ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೋಸ್ಕರ ಹಸಿಮೆಣ್ಸಿಕಾಯಿ, ಈರುಳ್ಳಿ, ತುರ್ಕೊಂಡಿರೋಂಥ ಕಾಯಿ, ಕೊತ್ತಂಬರಿ ಸೊಪ್ಪನ್ನ ತಗೊಂಡಿದ್ದೀನಿ. ಈಗ ಒಂದು ಬಾಣ್ಲಿಗೆ ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಎಣ್ಣೆನ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಯಾಕೆಂದ್ರೆ ಕುಂಬಳಕಾಯಿನ ಎಣ್ಣೆಲೆ ಫ್ರೈ ಮಾಡ್ಕೊಳ್ಳೋದ್ರಿಂದ ಎಣ್ಣೆನ ಸ್ವಲ್ಪ ಜಾಸ್ತಿ ಹಾಕೊಳ್ಬೇಕಾಗುತ್ತೆ. ಈಗ ಎಣ್ಣೆ ಎಲ್ಲ ಕಾದಾದ್ಮೇಲೆ ಸಾಸಿವೆ, ಕರಿಬೇವಿನ ಸೊಪ್ಪು ಹಾಗೆ ಹಸಿರು ಮೆಣಸಿಕಾಯಿನ ಹಾಕೊಳ್ತಾ ಇದ್ದೀನಿ. ಹಸಿರು ಮೆಣಸಿಕಾಯಿನ ಫಸ್ಟ್ ಹಾಕೊಳ್ಳೋದ್ರಿಂದ ಎಣ್ಣೆಗೆ ಖಾರ ಚೆನ್ನಾಗಿ ಬಿಡುತ್ತೆ ಅಂತ ಹೇಳಿ. ಈಗ ಹಸಿರು ಮೆಣಸಿಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆದ್ಮೇಲೆ ಈರುಳ್ಳಿ ಹಾಗೆ ಸ್ವಲ್ಪ ಅರಿಶಿನ ಹಾಕೊಂಡು ಈರುಳ್ಳಿ ಎಲ್ಲ ಬೇಯೋ ತನಕ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಂಡು, ಈರುಳ್ಳಿ ಎಲ್ಲ ಬೆಂದಾದ್ಮೇಲೆ ಕಟ್ ಮಾಡ್ಕೊಂಡಿರೋಂಥ ಕುಂಬಳಕಾಯಿನ ಸೇರಿಸ್ಕೊಂಡು ಈರುಳ್ಳಿಗೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ತರ ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಕುಂಬಳಕಾಯಿ ಚೆನ್ನಾಗಿ ಬೇಯಲಿ ಅಂತ ಹೇಳಿ ಇವಾಗ ಒಂದು ಲಿಡ್ನ ಕ್ಲೋಸ್ ಮಾಡಿ ಇದನ್ನ ಬಿಡ್ತಾ ಇದ್ದೀನಿ. ಇದಕ್ಕೆ ನಾವು ಯಾವುದೇ ರೀತಿಯ ನೀರನ್ನ ಹಾಗೆ ಪೌಡರ್ಗಳನ್ನ ಏನು ಯೂಸ್ ಮಾಡಲ್ಲ. ಸೊ ಅದಕ್ಕೆ ಇದನ್ನ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡ್ಬಿಟ್ರೆ ಅದು ಅದೇ ಹಬೆಗೆನೆ ಚೆನ್ನಾಗಿ ಕುಂಬಳಕಾಯಿ ಫ್ರೈ ಆಗುತ್ತೆ. ನೋಡಿ, ಇವಾಗ ಕುಂಬಳಕಾಯಿ ಎಲ್ಲ ಪರ್ಫೆಕ್ಟ್ ಆಗಿ ಬೆಂದಿದೆ. ಲಾಸ್ಟ್ ಅಲ್ಲಿ ನಾವು ಕಾಯಿ ಮತ್ತೆ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡ್ರೆ ಇದು ಕುಂಬಳಕಾಯಿ ಪಲ್ಯ ರೆಡಿ ಆಯ್ತು. ನಾನು ಇಲ್ಲಿ ಇದಕ್ಕೆ ಕಾಂಬಿನೇಷನ್ ಆಗಿ ದೋಸೆನ ಇಟ್ಕೊಂಡಿದ್ದೀನಿ. ನೈಟ್ ನಾನು ದೋಸೆ ಬ್ಯಾಟರ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಎಷ್ಟೇ ಟ್ರೈ ಮಾಡಿದ್ರು ದೋಸೆ ಚೆನ್ನಾಗಿ ಬರ್ತಿಲ್ಲ, ಕಿತ್ತೋಗ್ತಿದೆ ಅನ್ನೋದಾದ್ರೆ ಹಂಚು ಕಾಯ್ಬೇಕಾದ್ರೆ ಈರುಳ್ಳಿ ಈ ರೀತಿ ನಾವು ಉಚ್ಕೊಳ್ಳೋದ್ರಿಂದ ದೋಸೆ ತುಂಬಾನೇ ಚೆನ್ನಾಗಿ ಬರುತ್ತೆ. ಹಾಗೇನೆ ಅದ್ರ ಫ್ಲೇವರ್, ಈರುಳ್ಳಿ ಫ್ಲೇವರ್ ಅಷ್ಟೇ ಚೆನ್ನಾಗಿರುತ್ತೆ. ಒಂದ್ಸಲ ಈ ಟಿಪ್ಸ್ ಕೂಡ ಫಾಲೋ ಮಾಡಿ ನೋಡಿ, ಆಮೇಲೆ ನೀವೇ ಹೇಳ್ತೀರಾ ದೋಸೆ ಚೆನ್ನಾಗಿ ಬಂತು ಅಂತ. ಹಾಗೇನೆ ಅದು ಈರುಳ್ಳಿ ಫ್ಲೇವರ್ ಅಷ್ಟೇ ದೋಸೆಗೆ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಒಂದೊಂದು ದೋಸೆ ಹಾಕೋಬೇಕಾದ್ರೂ ಕೂಡ ಈರುಳ್ಳಿ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಆ ಫ್ಲೇವರ್ ಮಾತ್ರ ಸಖತ್ತಾಗಿರುತ್ತೆ ನೋಡಿ. ಹಾಗೇನೆ ನೀವು ಯಾವ ರೀತಿ ದೋಸೆ ಬ್ಯಾಟರ್ನ ರೆಡಿ ಮಾಡ್ಕೊಂಡಿರ್ತೀರಾ ಅದ್ರ ಮೇಲೆ ಕೂಡ ದೋಸೆ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಇವಾಗ ದೋಸೆನ ಹಾಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಅಗ್ಲಕ್ ಬೇಕೋ ಅಷ್ಟು ಅಗ್ಲಕ್ಕೂ ಕೂಡ ಹಾಕೊಳ್ಬೋದು. ದೋಸೆ ಬ್ಯಾಟರ್ ಚೆನ್ನಾಗಿತ್ತು ಅಂದ್ರೆ ನೋಡಿ ಎಷ್ಟು ಪರ್ಫೆಕ್ಟ್ ಆಗಿ ಸೇಮ್ ಮಸಾಲೆ ದೋಸೆ ಟೇಸ್ಟ್ ಅಲ್ಲೇ ಬರ್ತಿದೆ. ದೋಸೆ ಜೊತೆ ಕುಂಬಳಕಾಯಿ ಪಲ್ಯ ಕಾಂಬಿನೇಷನ್ ಅಂತೂ ಸಖತ್ತಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನನಗೆ ಕುಂಬಳಕಾಯಿ ಪಲ್ಯ ಅಂತಂದರೆ ಒಂದು ಸ್ವಲ್ಪ ಫೇವ್ರೇಟ್ ಅಂತಲೇ ಹೇಳ್ಬೋದು. ರೊಟ್ಟಿ ಜೊತೆನೂ ಅಷ್ಟೇ ಸಖತ್ತಾಗಿರುತ್ತೆ. ಚಪಾತಿ ರೊಟ್ಟಿ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಟೇಸ್ಟ್ ಕೂಡ ಅಷ್ಟೇ ಸಖತ್ತಾಗಿತ್ತು ಮತ್ತು ಸಿಂಪಲ್ಗೂ ಕೂಡ ಮಾಡ್ಕೊಳ್ಬೋದು. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ನಾನು ಟಿಫನ್ ಎಲ್ಲ ತಿನ್ಕೊಂಡು ಅಮ್ಮನ ಮನೆಗೆ ಹೋಗೋಕೆ ಅಂತೇಳಿ ರೆಡಿಯಾದೆ.
ಲಗೇಜ್ ಎಲ್ಲ ಪ್ಯಾಕ್ ಆಗಿದೆ. ಸೊ ಬನ್ನಿ ಇವಾಗ ಹೊರಡೋಣ.
ಇನ್ನು ರಾಕಿನೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ಶಿವಗೆ ಏನೋ ಫಂಕ್ಷನ್ ಇತ್ತು ಅಂತೇಳಿ ನನ್ನ ಅಲ್ಲೇ ಬಿಟ್ಬಿಟ್ಟು ಅವ್ರು ಬೇರೆ ಫಂಕ್ಷನ್ಗೆ ಹೋದ್ರು. ಇನ್ನು ನಾನಿದ್ದ ಕಡೆ ಅಂತೂ ರಾಕಿ ಇದ್ದೇ ಇರ್ತಾನೆ. ಇನ್ನು ಅವನು ಕರ್ಕೊಂಡು ಕೂಡ ಹೋದ್ವಿ. ತುಂಬಾನೇ ದಿನ ಆಗಿತ್ತು ಅಮ್ಮನ ಮನೆಗೆ ಹೋಗಿ. ಹೋದ್ವಿ ನೋಡಿ, ಹೊಂಗಾಣಿ ದೊಡ್ಡ ಸಿಕ್ಕೇ ಬಿಡ್ತು. ಹತ್ರ ಅಲ್ವಾ, ಹಿಂಗೋಗಿ ಹಿಂಗೆ ಇಳಿದ್ರೆ ಸಾಕು ನಮ್ಮೂರು ಸಿಗುತ್ತೆ.
ಅಯ್ಯಯ್ಯಯ್ಯಯ್ಯ, ಅವ್ನಿಗೇನೋ ಸಿಕ್ತಂಗೆ ಆಗೋಯ್ತು ಈಗ.
ಸೊ ನೋಡಿದ್ರಲ್ಲ ನೀವೇ, ನನಗಿಂತ ರಾಕಿನೇ ಫುಲ್ಲು ಹ್ಯಾಪಿಯಾಗಿದ್ದ. ಅವ್ನಿಗೆ ಹಂಗೇನೆ ಮನೆಯಿಂದ ಹೊರಗಡೆ, ಅದ್ರಲ್ಲೂ ನಮ್ಮ ಅಮ್ಮನ ಮನೆ ಮತ್ತೆ ನಮ್ಮ ಅಕ್ಕನ ಮನೆಗೆ ಹೋಗ್ತೀವಿ ಅಂದ್ರೆ ಸಾಕು, ಅವನು ಫುಲ್ ಹ್ಯಾಪಿಯಾಗಿರ್ತಾನೆ. ಯಾಕಂದ್ರೆ ಇಲ್ಲಾಂದ್ರೆ ಫುಲ್ ಫ್ರೀಡಮ್ ಅವನಿಗೆ. ಇವಾಗ ಮಕ್ಳುಗಳು ಬಂದ್ರೆ ಈಗ ಅಜ್ಜ ಅಜ್ಜಿ ತಾತಿರೋ ಹತ್ರ ಇದ್ರೆ ಎಷ್ಟು ಫ್ರೀಡಮ್ ಆಗಿರ್ತಾರೋ ಹಂಗೆ ಇವನ್ಗೆ ನಮ್ಮ ಮನೆಗ್ ಬಂದ್ರೆ ಆ ತರ ಫೀಲ್ ಆಗುತ್ತೆ. ಅವನಂತೂ ಫುಲ್ ಹ್ಯಾಪಿ. ಹಾಗೆ ನಮ್ಮ ಅಮ್ಮನ್ಗೂ ಅಷ್ಟೇ ರಾಖಿ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಬಂದಿದ ತಕ್ಷಣ ಅವನ ಕುಣ್ಸ್ಕೊಂಡು ಅವ್ನಿಗೆ ಸೌತೆಕಾಯಿ ಕಟ್ ಮಾಡ್ಕೊಡೋದು, ಹಣ್ಣೆಲ್ಲ ಕಟ್ ಹಣ್ಣೆಲ್ಲ ಕೊಡೋದು, ಆ ರೀತಿ ಮಾಡ್ತಾ ಇದ್ರು. ಅವನು ಅದನ್ನೇ ನಮ್ಮ ಅಮ್ಮನೇ ಕಾಯ್ಕೊಂಡು ಕುಂತವನೇ ನೋಡಿ, ನನ್ಗೇನೋ ಕೊಡ್ತಾರೆ ನಾನು ತಿನ್ಬೋದು ಅಂತ ಹೇಳಿ. ಅಮ್ಮನ ಮನೆಗೆ ಬಂದು ತುಂಬಾನೇ ದಿನ ಆಗಿತ್ತು. ಯಾಕಂದ್ರೆ ಬರ್ತಿದ್ದೆ, ಬಟ್ ಬಂದ್ರು ಹಿಂಗ್ ಬಂದು ಹಿಂಗ್ ಹೋಗ್ಬಿಡ್ತಿದ್ದೆ, ಜಾಸ್ತಿ ದಿನ ಇರ್ತಿರ್ಲಿಲ್ಲ. ಸೊ ಅದಕ್ಕೆ ಇವಾಗ ಬಂದಿದ್ದೀನಿ. ತುಂಬಾನೇ ದಿನ ಆಗಿತ್ತಲ್ಲ, ಅಮ್ಮನೂ ಬನ್ನಿ ಬನ್ನಿ ಅಂತ ಇದ್ರು. ಸೊ ಸರಿ ಅಂತ ಹೇಳ್ಬಿಟ್ಟು ನಾನು ರಾಕಿ ಇಬ್ರು ಕೂಡ ಬಂದಿದ್ದೀವಿ. ಬಂದಿದ ತಕ್ಷಣ ನಮ್ಮಮ್ಮ ನನ್ಗೇನ್ ಕೊಟ್ಟಿಲ್ಲ ಅಂತಂದ್ರು, ರಾಕಿಗೆ ತಿಂಡಿನ ಕೊಡ್ತಾವ್ರೆ, ತಿಂಡಿ ಏನು ಇಲ್ಲ ಅಂತ ಹೇಳ್ಬಿಟ್ಟು ಹಣ್ಣೆ ಕೊಡ್ತಾವ್ರೆ. ಅವನು ಚೆನ್ನಾಗಿ ತಿಂದ. ನನ್ನ ಒಂದು ಪರಿಚಯ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಿದ್ದೆ ನಮ್ಮ ಅಪ್ಪನೂರು ಹೊಂಗಣಿ ದೊಡ್ಡಿ ಅಂತೇಳಿ, ಜಸ್ಟ್ 3 ಕಿಲೋಮೀಟ್ರ್ ಅಂತೇಳಿ. ಅದರಲ್ಲಿ ನನ್ನ ಫುಲ್ ಲೈಫ್ ಸ್ಟೋರಿನೂ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ನೋಡಿಲ್ಲ ಅಂದರೆ ಹೋಗಿ ಒಂದ್ಸಲ ಚೆಕ್ ಮಾಡಿ ವಿಡಿಯೋನ ನೋಡಿ. ಇನ್ನು ಅಲ್ದಲ್ಲ ಆದಮೇಲೆ ನಮ್ಮ ಮನೆಗೆ ಪಕ್ಕದ ಮನೆದೊಂದು ಪಾಪು ಬಂದಿತ್ತು ಅಂತೇಳಿ ನೋಡಿ ರಾಕಿ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದ. ಹೀಗೆ ಮಕ್ಳುಗಳು ಅಂತಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಅವ್ರ ಜೊತೆ ಆಟ ಆಡೋದು ಅಂದ್ರೆ ಅವ್ರಿಗೇನು ತೀಟೆ ಮಾಡಲ್ಲ, ಬಟ್ ಅವ್ರ ಜೊತೆ ಆಟ ಆಡೋದು ಅದೆಲ್ಲ ಅವ್ನಿಗೆ ಸಿಕ್ಕಾಪಟ್ಟೆ ಇಷ್ಟ. ಆ ಪಾಪುನೂ ಅಷ್ಟೇ ರಾಕಿಗೆ ಎದುರುತಾನೆ ಇರ್ಲಿಲ್ಲ. ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದ ಅಂದ್ರೆ ಅವ್ನು ಕುಂತ್ಕೊಂಡ್ರು ಮಲ್ಕೊಂಡ್ರು ಬಿಡ್ತಾ ಇರ್ಲಿಲ್ಲ. ಹಗ್ಗನ ಇಟ್ಕೊಂಡು ಇಟ್ಕೊಂಡು ಆಟ ಆಡಿಸ್ತಾ ಇದ್ದ. ರಾಕಿಗೆ ಅವನ ಹಗ್ಗನ ಯಾರು ಕೂಡ ಮುಟ್ಬಾರ್ದು, ಅವನ ಹತ್ರನೇ ಇರ್ಬೇಕು. ನಾವ್ ಇಟ್ಕೊಂಡ್ರು ಅಷ್ಟೇನೆ, ಹ್ಞೂ ಕೊಡಿ ಅಂತ ಅಂದ್ಬಿಟ್ಟು ಕಿತ್ಕೊಂಡು ಅವ್ನ ಬಾಯಿ ಹತ್ರ ಇಟ್ಕೊಂತಾನೆ ಹಂಗೆ ಮಾಡ್ತಾ ಇದ್ದ. ಪಾಪು ಜೊತೆ ಎಷ್ಟು ಕ್ಯೂಟ್ ಆಗಿ ಆಡ್ತಿದ್ದ ಅಂತ. ನನ್ಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತೇಳಿ ನಾನು ಒಂದು ಕ್ಲಿಪ್ನ ನಿಮ್ಮ ಹತ್ರ ಆ್ಯಡ್ ಮಾಡಿದೆ. ನಿಮ್ಗೆ ಹೇಗೆ ಅನ್ನಿಸ್ತು? ನನಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಈ ಕಾನ್ವರ್ಸೇಷನ್. ಪಾಪ ನೋಡಿ ಹೊಡಿತಾ ಇದ್ರು ನಮ್ ರಾಕಿ ಹೊಡ್ಸ್ಕೊಂತವನೇ ಹೋಗಿ ಮುದ್ದು ಮಾಡಕ್ ಹೋಗ್ತಿದ್ದ ನಮ್ ರಾಕಿ ಅವನ ಮೇಲೆ ಹತ್ತಿ.
ಸೊ ಇನ್ನು ಇದಾಗಿತ್ತು. ಇದೆಲ್ಲ ಆದಮೇಲೆ ನಮ್ಮಪ್ಪ ಚಿಕನ್ ತಂದಿದ್ರು ನೈಟ್ಗೆ. ಸೊ ಅದಕ್ಕೆ ಬಿರಿಯಾನಿ ಮತ್ತು ಕಬಾಬ್ ರೆಡಿ ಮಾಡೋಣ ಅಂತೇಳಿ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕಬಾಬ್ಗೆ ತೇಜೋರ್ದು ಕಬಾಬ್ ಪೌಡ್ರು, ಸ್ವಲ್ಪ ಬಿಳಿ ಎಳ್ಳು, ಚಿಲ್ಲಿ ಪೌಡ್ರು, ಒಂದು ಮೊಟ್ಟೆ, ಹಾಗೆಯೇ ಸ್ವಲ್ಪ ಸ್ವಲ್ಪ ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೊಳ್ತಾ ಇದ್ದೀನಿ. ಉಪ್ಪು ಖಾರ ಎಲ್ಲ ಇರುತ್ತೆ ಪೌಡ್ರಲ್ಲಿ, ಬಟ್ ಅದು ಸಾಕಾಗಲ್ಲ ಅಂತೇಳಿ ನಾನು ಇನ್ನೊಂದು ಸ್ವಲ್ಪ ಹಾಕೊಳ್ತೀನಿ. ಮತ್ತೆ ಬಿಳಿ ಎಳ್ಳನ್ನ ಏನಕ್ಕೆ ಆ್ಯಡ್ ಮಾಡ್ತೀನಿ ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಒಂದು 2-3 ಕಡೆ ತಿಂದಿದ್ದೆ, ಹಿಂಗೆ ಮದುವೆದೋ ಬೀರೂಟಕ್ಕೋ ಏನೋ ಹೋಗಿದ್ದಾಗ ಸಖತ್ತಾಗಿತ್ತು ಟೇಸ್ಟ್. ಅದಕ್ಕೆ ನಾನು ಕಬಾಬ್ ಯಾವಾಗ ಮಾಡಿದ್ರು ಈ ರೀತಿ ಬಿಳಿ ಎಳ್ಳನ್ನ ಹಾಕೊಳ್ತೀನಿ. ಅದನ್ನೆಲ್ಲ ಕ್ಲೀನಾಗಿ ಕಲ್ಸ್ಕೊಂಡಿದ್ದಾದ್ಮೇಲೆ ಚಿಕನ್ ಕೂಡ ಹಾಕೊಂಡು ಕಲ್ಸ್ಕೊಂಡೆ. ಇಲ್ಲಿ ಬಿರಿಯಾನಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಹಾಗೇನೆ ಇಲ್ಲಿ ಪಲಾವ್ ಎಲೆ ಮಿಕ್ಸಿಂಗ್ನ ಹಾಕೊಂಡು ಇದನ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ತೋರಿಸ್ತಿರೋದು ಮುಸ್ಲಿಂ ಸ್ಟೈಲ್ ಬಿರಿಯಾನಿ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ, ಏನು ರುಬ್ಬೋದ್ ಬೇಡ, ಹಾಗೇನೆ ಮಾಡ್ಕೊಳ್ಬೋದು, ಬೇಗನೂ ಕೂಡ ಆಗುತ್ತೆ. ಸಲ ಟ್ರೈ ಮಾಡಿ ನೋಡಿ. ಇವಾಗ ಮಸಾಲೆ ಎಲ್ಲ ಫ್ರೈ ಆದ್ಮೇಲೆ ಹಸಿರು ಮೆಣಸಿಕಾಯಿ, ಹಾಗೇನೆ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಅರಿಶಿನದ ಪುಡಿನ ಹಾಕೊಂಡು ಚೆನ್ನಾಗಿ ಈರುಳ್ಳಿನ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿನ ಎಷ್ಟು ಫ್ರೈ ಮಾಡ್ಕೊಳ್ತೀವೋ ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಅದೆಲ್ಲ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಕಟ್ ಮಾಡ್ಕೊಂಡಿರೋಂಥ ಪುದೀನ, ಕೊತ್ತಂಬರಿ ಸೊಪ್ಪನ್ನ ಹಾಕಿ ಫ್ರೈ ಮಾಡಿಕೊಂಡು ತೊಳೆದಿಟ್ಕೊಂಡಿರೋಂಥ ಚಿಕನ್ನು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಬಿರಿಯಾನಿ ಪೌಡ್ರು, ಚಿಲ್ಲಿ ಪೌಡ್ರು, ಧನಿಯಾ ಪುಡಿ, ಗರಂ ಮಸಾಲ ಮತ್ತು ಸ್ವಲ್ಪ ಅರಿಶಿನದ ಪುಡಿನ ಹಾಕಿ ಕಟ್ ಮಾಡ್ಕೊಂಡಿರೋಂಥ ಟೊಮೊಟೊನ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು 2 ಟೊಮೊಟೊನ ತಗೊಂಡಿದ್ದೀವಿ. ನೀವು ಮೊಸರು ಹಾಕೊಳ್ತೀನಿ ಅನ್ನೋದಾದರೆ ಬರೀ 1 ಟೊಮೊಟೊನ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಮೊಸರನ್ನ ಆ್ಯಡ್ ಮಾಡ್ತಿಲ್ಲ, ಸೊ ಅದಕ್ಕೆ 2 ಟೊಮೊಟೊನ ತಗೊಂಡಿದ್ದೀನಿ. ನೋಡಿ, ಚಿಕನ್ ಎಲ್ಲ ಬೆಂದು ಈ ರೀತಿ ಎಣ್ಣೆ ಬಿಟ್ಕೊಳ್ಬೇಕು. ಈ ಟೈಮಲ್ಲಿ ನಾನಿಲ್ಲಿ ತೊಳೆದಿಟ್ಕೊಂಡಿರೋಂಥ ಅಕ್ಕಿನ ಹಾಕೊಳ್ತಾ ಇದ್ದೀನಿ. 1-2 ಲೋಟ ಅಕ್ಕಿನ ಹಾಕೊಂಡಿದ್ದೀನಿ. ನಾವಿದಕ್ಕೆ 1 ಲೋಟ ಅಕ್ಕಿಗೆ 1.5 ಲೋಟ ಆಗುವಷ್ಟು ನೀರನ್ನ ಸೇರಿಸ್ಕೊಂಡು ಇದನ್ನ ಒಂದು ಸ್ವಲ್ಪ ಕುದಿಲಿಕ್ಕೆ ಬಿಡ್ತಾ ಇದ್ದೀನಿ. ಇದು ಕುದಿಯೋ ಟೈಮಲ್ಲಿನೇ ಚಿಕನ್ ಕೂಡ ಮ್ಯಾರಿನೇಟ್ ಚೆನ್ನಾಗಾಗಿತ್ತಲ್ಲ, ಸೊ ಕರ್ಕೊಳ್ಳೋಣ ಅಂತೇಳಿ ಇಲ್ಲಿ ಕಬಾಬ್ ಕರ್ಕೊಳ್ಳೋಕ್ಕೋಸ್ಕರ ಎಣ್ಣೆನ ಕಾಯಲಿಕ್ಕೆ ಇಟ್ಟಿದ್ದೀನಿ. ಬಿರಿಯಾನಿಗೆ ಲಿಡ್ನ ಕ್ಲೋಸ್ ಮಾಡಬಾರ್ದು. ಈ ರೀತಿ ಸ್ವಲ್ಪ ಕುದಿಸ್ಕೊಂಡು ಈ ಟೈಮಲ್ಲಿ ನಾವು ಟೇಸ್ಟ್ನ ಮಾಡಿಬಿಟ್ಟು ಆಮೇಲೆ ಲಿಡ್ನ ಕ್ಲೋಸ್ ಮಾಡಿ ಒಂದೇ ಒಂದು ವಿಸಿಲ್ನ ಕೂಗಿಸ್ಕೊಂಡ್ರೆ ಸಾಕು, ಸಖತ್ ಟೇಸ್ಟಿಯಾಗಿರುವಂಥ ಬಿರಿಯಾನಿ ರೆಡಿ ಆಗುತ್ತೆ. ಅಷ್ಟರಲ್ಲಿ ಅದು ಕೂಗುವಷ್ಟರಲ್ಲಿ ಇಲ್ಲಿ ಕಬಾಬ್ನ ಹಾಕೊಳ್ಳೋಣ ಅಂತೇಳಿ ಹಾಕೊಳ್ತಾ ಇದ್ದೀನಿ. ಕಬಾಬ್ನ ಕಲಸಿಡಿ ತುಂಬಾನೇ ಹೊತ್ತಾಗಿತ್ತಲ್ಲ, ಚೆನ್ನಾಗಿ ಮ್ಯಾರಿನೇಟ್ ಆಗಿತ್ತು. ಇವಾಗ ಕಾದಿರೋಂಥ ಎಣ್ಣೆಗೆ ಇದನ್ನ ಹಾಕೊಳ್ತಾ ಇದ್ದೀನಿ. ನನಗೆ ಈ ರೀತಿ ನಾರ್ಮಲ್ ಕಬಾಬ್ಗಿಂತ ಬೆಳ್ಳುಳ್ಳಿ ಕಬಾಬ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಇವಾಗ ಸ್ವಲ್ಪ ದಿನ ಟ್ರೆಂಡಿಂಗ್ ಆಗಿತ್ತಲ್ಲ, ಅದು ಅಂದ್ರೂ ಸಿಕ್ಕಾಪಟ್ಟೆ ಇಷ್ಟ. ಸೊ ಇವಾಗ ಬೇಗ ಬೇಗ ಆಗ್ಬೇಕಲ್ಲ ಅಂತೇಳಿ ಈ ನಾರ್ಮಲ್ ಕಬಾಬ್ನೇ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಮಧ್ಯೆ ನೋಡಿ ಸ್ಮೆಲ್ಗೆ ನಮ್ಮ ರಾಕಿನೂ ಕೂಡ ಬಂದಿದ್ದಾನೆ, ಏನೋ ಮಾಡ್ತಿದ್ದಾಳೆ ಸ್ಪೆಷಲ್ಲು ಅಂತೇಳಿ. ಅವನಿಗೆ ನಾನ್ ವೆಜ್ ಎಲ್ಲ ಕೊಡಲ್ಲ, ಸೊ ಕೊಟ್ಟರು ಮಾಮೂಲಿ ಎಗ್ನ ಕೊಡ್ತೀನಿ. ಅದನ್ನು ಮಾಮೂಲಿ ಅವ್ನು ಸಪ್ರೇಟು ಮೊಟ್ಟೆನ ಬೇಯಿಸ್ಕೊಂಡಿದ್ದೆ. ಸೊ ಇಲ್ಲಿ ನಮಗೆ ಕಬಾಬ್ನ ಮಾಡಿಕೊಂಡು ಕಬಾಬ್ ರೆಡಿ ಆಗ್ತಾ ಇದೆ. ಬಿಸಿ ಬಿಸಿ ಕಬಾಬು, ಬಿಸಿ ಬಿಸಿ ಬಿರಿಯಾನಿ ಜೊತೆ ಆಹಾ ಸಖತ್ತಾಗಿರುತ್ತೆ. ನೋಡಿ ಈ ರೀತಿ ಒಂದು ಸ್ವಲ್ಪ ಜಾಸ್ತಿನೂ ಫ್ರೈ ಮಾಡ್ಕೊಳ್ಬಾರ್ದು, ಫುಲ್ಲು ಡ್ರೈ ಆಗಿಬಿಡುತ್ತೆ. ಈ ರೀತಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಆಹಾ ಟೇಸ್ಟ್ ಅಂತೂ ಸಖತ್ತಾಗಿತ್ತು. ನನಗಂತೂ ವೆಯ್ಟ್ ಮಾಡೋಕ್ಕೆ ಆಗಿಲ್ಲ, ಅದಕ್ಕೆ ಬಿಸಿ ಬಿಸಿ ಇದ್ರಲ್ಲೇ ಒಂದು ಸ್ವಲ್ಪ ತಿನ್ಕೊಬಿಟ್ಟೆ ಒಂದು ಪೀಸ್ ಕಬಾಬ್ನ. ಸೊ ನೋಡಿ ಇವಾಗ ಬಿರಿಯಾನಿ ಕೂಡ ರೆಡಿಯಾಗಿದೆ. ಲಿಡ್ನ ಓಪನ್ ಮಾಡ್ತಿದ್ದಂಗೆ ಆಹಾ ಘಮ ಘಮ ಅಂತ ಇತ್ತು ಬಿರಿಯಾನಿ.
ಸೊ ಪರ್ಫೆಕ್ಟಾಗಿ ಬಂದಿದೆ. ಹಾಗೆಯೇ ಅನ್ನನೂ ಕೂಡ ಅಷ್ಟೇ ಉದುರುದ್ರಾಗಿ ಚೆನ್ನಾಗಿ ಬಂದಿದೆ. ಒಂದೇ ಒಂದು ವಿಸಿಲ್ನ ಕೂಗಿಸ್ಕೊಳ್ಳಿ ಸಾಕು, ಚಿಕನ್ನ ಜಾಸ್ತಿ ಬೇಯಿಸ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ. ಇವಾಗ ಒಂದು ತಟ್ಟೆಗೆ ಆಹಾ ಬಿಸಿ ಬಿಸಿ ಬಿರಿಯಾನಿ ಹಾಗೆಯೇ ಕಬಾಬು, ಸೈಡಲ್ಲಿ ಈರುಳ್ಳಿ ಪೀಸ್ನ ಹಾಕೊಳ್ತಾ ಇದ್ದೀನಿ. ಕೆಲವೊಬ್ರು ಇದ್ರ ಜೊತೆಗೆ ಮೊಸರು ಬಜ್ಜಿನೂ ಕೂಡ ಇಷ್ಟಪಡ್ತಾರೆ. ನನ್ಗೆ ಇಷ್ಟ ಆಗಲ್ಲ, ಯಾಕಂದರೆ ಮೊಸರು ಬಜ್ಜಿ ಜೊತೆ ಬಿರಿಯಾನಿ ಹಾಕೊಂಡು ತಿಂದರೆ ನನ್ಗೆ ಬಿರಿಯಾನಿ ಫ್ಲೇವರ್ ಸಿಗಲ್ಲ, ಜಾಸ್ತಿ ಮೊಸರು ಬಜ್ಜಿದೆ ಸಿಕ್ಬಿಡುತ್ತೆ. ಸೊ ಅದಕ್ಕೆ ನಾನಿಲ್ಲಿ ಬಿಸಿ ಬಿಸಿ ಬಿರಿಯಾನಿ ಹಾಗೆಯೇ ಕಬಾಬ್ನ ಹಾಕೊಂಡಿದ್ದೀನಿ. ನನಗೆ ಬಿರಿಯಾನಿ ಅನ್ನಕ್ಕೆ ಈ ರೀತಿ ಕಬಾಬ್ ಪೀಸ್ನ ಹಾಕೊಂಡು ಎರಡನ್ನೂ ಜೊತೇಲಿ ತಿನ್ನೋಕ್ಕೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಟೇಸ್ಟ್ನ ಮಾಡ್ತಾಯಿದ್ದೀನಿ ನೋಡಿ, ನನಗಂತೂ ಎಷ್ಟು ಬೇಗ ತಿಂತೀನೋ ಅನ್ನಿಸ್ತಾಯಿತ್ತು, ಅಷ್ಟು ಸಖತ್ತಾಗಿತ್ತು. ಅದ್ರ ಜೊತೆಗೆ ಸರಿಗಮಪ ಗ್ರ್ಯಾಂಡ್ ಫಿನಾಲೆ ನಡೀತಾಯಿತ್ತು. ಸೊ ಅದನ್ನು ಕೂಡ ನೋಡಿಕೊಂಡು ತಿಂದೆ. ಇದು ನಿನ್ನೆ ವ್ಲಾಗ್ ಆಗಿದ್ರಿಂದಾಗಿ ಸರಿಗಮಪ ವಿನ್ನರ್ ಯಾರು ಅಂತ ಆಲ್ರೆಡಿ ಎಲ್ಲರಿಗೂ ಗೊತ್ತಾಗಿದೆ. ಅವರೇ ವಿನ್ನರ್ಗೆ ಡಿಸರ್ವ್ ಅನ್ನಿಸ್ತಾರ ಇಲ್ಲ ಬೇರೆ ಯಾರಿಗಾದ್ರೂ ಕೊಡಬೇಕಿತ್ತ ಅಂತ ಹೇಳಿ ಕಮೆಂಟ್ ಮಾಡಿ. ಇನ್ನು ಈ ವಿಡಿಯೋನ ಬಿರಿಯಾನಿ ಕಬಾಬ್ ತಿಂತಾನೆ ಎಣ್ಣ ಮಾಡ್ತಾ ಇದ್ದೀನಿ. ಹಾಗೇನೆ ಬಿರಿಯಾನಿ ರೆಸಿಪಿನ ಟ್ರೈ ಮಾಡೋದು ಮಾತ್ರ ಮರಿಬೇಡಿ. ಸಿಂಪಲ್ ಆಗಿದ್ರು ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಒಂದ್ಸಲ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Thank you.